ಮೊದಲನೇದಾಗಿ ಅಧ್ಯಕ್ಷತೆ ವಹಿಸಿದ್ದವರು ನಾನಲ್ಲ, ಅಧ್ಯಕ್ಷತೆ ವಹಿಸಿದ್ದಂಥವರು ಈ ಸಂಸ್ಥೆಯ ಅಧ್ಯಕ್ಷರಾದಂಥ ಶಿವಪ್ರಸಾದ್ರವರು. ನಾನು ಕೂಡ ಜಿಲ್ಲಾ ಬ್ಯಾಂಕಿನ ನಾಮಿನಿ ನಿರ್ದೇಶಕನಾಗಿ ಇಲ್ಲಿಗೆ ಬಂದು ಈ ಆಡಳಿತ ಮಂಡಳಿಯ ಒಬ್ಬ ನಿರ್ದೇಶಕನಾಗಿ ಇಲ್ಲಿ ಎಲ್ಲ ಆಗು ಹೋಗುಗಳಲ್ಲಿ ನಾನು ಕೂಡ ಒಬ್ಬ ಭಾಗಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ವರ್ಷ ಎಪ್ಪತ್ತೈದನೇ ವರ್ಷ ಆಗಿರ್ತಕ್ಕಂಥದ್ದು ಭಾಳ ಸಂತೋಷದ ವಿಚಾರ. ನಮ್ಮ ಮಾಗಡಿ ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ಸಾವಿರದ ಒಂಬೈನೂರ ನಲವತ್ತೆಂಟು ನಲವತ್ತ ಒಂಬತ್ತರೊಳಗೆ ಪ್ರಾರಂಭವಾಗಿ ಇವತ್ತು ತನಕ ಅನೇಕ ಏಳು ಬೀಳುಗಳ ಸಹಿತವಾಗಿ ಉಳ್ಕೊಂಡು ಬಂದಿರತಕ್ಕಂಥದ್ದು.
ನಲವತ್ತೊಂಬತ್ತು ಸರ್.
ಎಷ್ಟೇ ತಪ್ಪು ನಿರ್ವಹಣೆ, ಕೆಟ್ಟ ನಿರ್ವಹಣೆ ಆದಂಥ ಸಂದರ್ಭದಲ್ಲೂ ಕೂಡ ಯಾರು ಇದನ್ನು ಪ್ರಾರಂಭ ಮಾಡಿದಂಥ ಪುಣ್ಯಾತ್ಮರ ಪ್ರಾತಸ್ಮರಣೀಯರ ಒಂದು ಬಲ ಈ ಒಂದು ಸಂಸ್ಥೆಗೆ ಯಾವುದೇ ಕಾರಣಕ್ಕೂ ಸಾವಿಲ್ಲ ಅಂತಕ್ಕಂಥದ್ದನ್ನು ನಾನು ಕೂಡ ಪ್ರಾಮಾಣಿಕ ಪ್ರಾಮಾಣೀಕರಿಸ್ತೇನೆ. ಇದು ಹೇಳಿ ಕೇಳಿ ಅಂತ ಒಳ್ಳೆಯ ರೈತ ಪರವಾದಂಥ ಸಂಸ್ಥೆ. ತಾಲೂಕಿನಲ್ಲಿ ಈ ಸಂಸ್ಥೆಗೆ ಎಲ್ಲಿ ಜಾಗಗಳಿದ್ದು ಆ ಜಾಗದಲ್ಲೆಲ್ಲ ರೈತ ಪರವಾಗಿ ಗೊಬ್ಬರ ಮಾರಾಟ ಅಥವಾ ಬಾಡಿಗೆ ಮಾರಾಟ ಮಳಿಗೆ, ರೈತರಿಗೆ ಬೇಕಾಗಿರ್ತಕ್ಕಂಥ ಯೂರಿಯಾ ಅಥವಾ ಇತರೆ ಇತರೆ ರಸಗೊಬ್ಬರಗಳ ಪೂರೈಕೆ, ಇಂಥ ರೈತಾಪಯೋಗಿ ಕೆಲಸವನ್ನು ಮಾಡ್ತಾ ಸಂಸ್ಥೆ ರೈತರಿಗೆ ಸೇವೆಯನ್ನು ಒದಗಿಸ್ತಾ ಈ ಸರ್ತಿ ಇಪ್ಪತ್ತೊಂಬತ್ತುವರೆ ಅಥವಾ ಮೂವತ್ತು ಲಕ್ಷ ಲಾಭವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಸಂಸ್ಥೆ ಸರಿಯಾದ ದಾರಿಯಲ್ಲಿ ಸಾಗ್ತಾ ಇದೆ. ಇದನ್ನು ನಡೆಸ್ತಾ ಇರ್ತಕ್ಕಂಥವ್ರ ಕೈಗಳು ಸ್ವಚ್ಛವಾಗಿವೆ ಅಂತಕ್ಕಂಥ ವಿಚಾರ ತಿಳಿದು ಬರ್ತದೆ. ಅದ್ರ ಜೊತೆಗೆ ನಮ್ಮ ಸರ್ವ ಸದಸ್ಯರು ನೂರೈವತ್ತು ಇನ್ನೂರು ಇಷ್ಟು ಮಾತ್ರ ಇರ್ತಿದ್ದಂಥ ಸಂಖ್ಯೆ ಐನೂರು ಆರುನೂರು ಏಳ್ನೂರಕ್ಕಿಂತ ಜನ ಹೆಚ್ಚಿನ ಸದಸ್ಯರು ಬಂದು ಈ ಒಂದು ಅವರ ಸಂಸ್ಥೆಯ ಆಗು ಹೋಗುಗಳಲ್ಲಿ ಏನಾಗ್ತಾ ಇದೆ, ನಮ್ಮ ಸಂಸ್ಥೆಯಲ್ಲಿ ನಮ್ಮ ಸಂಸ್ಥೆಯ ಹಣ ಸರಿಯಾದ ದಾರಿಯಲ್ಲಿ ಇದೆಯಾ, ರೈತರಿಗೆ ಬೇಕಾಗಿರ್ತಕ್ಕಂಥ ಕೆಲಸಗಳಲ್ಲಿ ಸಂಸ್ಥೆ ನಡೆಸ್ಕೊಳ್ತಾ ಇದೆಯಾ ಅಂತಕ್ಕಂಥ ವಿಚಾರವನ್ನ ಚರ್ಚೆ ಮಾಡಲಿಕ್ಕೆ ವರ್ಷಕ್ಕೊಂದು ಸರ್ತಿ ನಡೆಯುವಂಥ ವಾರ್ಷಿಕ ಸರ್ವ ಸದಸ್ಯರ ಸಭೆಗೆ ಹಾಜರಾತಿ ನಿಜವಾಗ್ಲೂ ಗಮನಾರ್ಹವಾಗಿ ಬೆಳವಣಿಗೆ ಆಗಿರ್ತಕ್ಕಂಥದ್ದು ಬಹಳ ಸಂತೋಷವನ್ನು ಕೊಡ್ತಕ್ಕಂಥ ವಿಚಾರ. ಎಲ್ಲಿ ಒಂದು ಸಂಸ್ಥೆಯ ಪ್ರಾಥಮಿಕ ಸದಸ್ಯರು ಬಂದು ಸರಿ ತಪ್ಪುಗಳ ಬಗ್ಗೆ ಹಿಂಗೆ ತಲಸ್ಪರ್ಶಿ ಚರ್ಚೆ ಮಾಡ್ತಾರೆ ಅಂತ ಸಂಸ್ಥೆ ಯಾವತ್ತೂ ಮೇಲ್ಮುಖವಾಗಿ ಮೇಲ್ಮಟ್ಟದಲ್ಲಿ ಸಾಗ್ತಾ ಇರ್ತದೆ. ಅದಕ್ಕೆ ಒಳ್ಳೆಯ ನಿರ್ದೇಶಕರ, ಹಿರಿಯ ಕಿರಿಯ ನಿರ್ದೇಶಕರ ಸಮನ್ವಯ ಬಹಳ ಚೆನ್ನಾಗಿದೆ, ನಡ್ಕೊಂಡು ಹೋಗ್ತಾ ಇದೆ. ಸಂಸ್ಥೆ ಇನ್ನೂ ಮೇಲ್ಮಟ್ಟಕ್ಕೆ ಬೆಳೀಲಿ ಅಂತಕ್ಕಂಥದ್ದು ನನ್ನ ಆಶಯ ಸರ್.
ಸರ್, ಎಪ್ಪತ್ತೈದನೇ ವರ್ಷ ಅಂದ್ರೆ ವಜ್ರ ಮಹೋತ್ಸವ ಕಾರ್ಯಕ್ರಮ ಹೇಗಿರುತ್ತೆ ಸರ್ ವಿಶೇಷ? ನಾನು ನಿನ್ನೆ ಎರಡು ನೋಡಿದೆ ಸರ್, ಗೋಡನ್ ತುಂಬಾ ಅದ್ಭುತವಾಗಿ ಆಧುನಿಕವಾಗಿ ಕಟ್ಟಿದ್ದಾರೆ ಸರ್.
ನಾವು ಈಗ ಎಪ್ಪತ್ತೈದನೇ ವರ್ಷ ಇದು ನಮಗೂ ನಾವು ಆ ದೃಷ್ಟಿಯಲ್ಲಿ ಆ ಒಂದು ಗೋದಾಮನ್ನು ನಿರ್ಮಾಣ ಮಾಡಿದ್ದಲ್ಲ. ಆದರೆ ನೋಡಿ, ಅದು ಕಾಕತಾಳೀಯವಾಗೋ ಏನೋ ಆ ಗೋದಾಮು ಎಪ್ಪತ್ತೈದನೇ ವರ್ಷದ ವಜ್ರ ಮಹೋತ್ಸವದ ಶ ಭವನ ಅಂತಕ್ಕಂಥ ಹೆಸರೊಂದಿಗೆ ಅದು ಪ್ರಾರಂಭವಾಗ್ತದೆ ಅಂತಕ್ಕಂಥ ಮಾತನ್ನು ನಾನು ಸಹಕಾರ ಸಚಿವರು ಇರ್ತಕ್ಕಂಥವ್ರನ್ನ ಕರೆಸಿ, ಸ್ಥಳೀಯ ನಮ್ಮ ಶಾಸಕರಾದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಬಾಲಣ್ಣವರು, ನಮ್ಮ ನೆಚ್ಚಿನ ನಾಯಕರಾದಂಥ ಮತ್ತು ಬಮೂಲ್ನ ಅಧ್ಯಕ್ಷರಾದಂಥ ಡಿ ಕೆ ಸುರೇಶ್ರವರು, ಸನ್ಮಾನ್ಯ ಎಚ್ ಎಂ ರೇವಣ್ಣವರು, ರವಿರವರು, ಇನ್ನಿತರೆ ನಮ್ಮೆಲ್ಲ ನಾಯಕರುಗಳನ್ನ ಕರೆಸಿ ಶೀಘ್ರದಲ್ಲಿ ಹತ್ತಿರದ ಭವಿಷ್ಯದಲ್ಲಿ ಅದನ್ನು ಪ್ರಾರಂಭ ಮಾಡಿ ಲೋಕಾರ್ಪಣೆ ಹಂಡ್ರೆಡ್ ಪರ್ಸೆಂಟ್ ಇನ್ನು ಎರಡು ತಿಂಗಳು ಬೇಕಾಗಿಲ್ಲ.
ಹೊಸ ವರ್ಷದ ಏನಾದ್ರು ಉಡುಗೊರೆ ಕೊಡ್ಬೋದಾ ಸರ್?
ಅದಕ್ಕೆ ನೀನು ಪ್ಲಾಸ್ಟಿಂಗ್ ಒಂದು ಬಾಕಿ ಉಳಿದೈತೆ, ಮತ್ತು ಗ್ರಾನೈಟ್ ಹಾಕ್ತಕ್ಕಂಥ ಜನವರಿ ಅಷ್ಟರೊಳಗೆ ಅದರ ಕಾಮಗಾರಿ ಮುಗೀತದೆ ಅಂತ ನಾವೆಲ್ಲ ತ್ವರಿತ ಕಾಮಗಾರಿಯನ್ನು ತ್ವರಿತವಾಗಿ ಮಾಡಿಸ್ತಾ ಇದ್ದೇವೆ. ಅದು ಭಾಳ ರೈತರಿಗೆ ಅವಶ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಅವೆರಡು ಬಿಲ್ಡಿಂಗು ನಮಗೆ ಬೇಕಾಗಿತ್ತು. ಬಾಡಿಗೆ ಕಟ್ಟಡದಲ್ಲಿ ಕಳೆದ ಹತ್ತು ವರ್ಷದಿಂದ ಬಾಡಿಗೆ ಅತ್ಯಂತ ಹೆಚ್ಚಿನ ಬಾಡಿಗೆಯನ್ನು ಕೊಟ್ಟು ಸಂಘಕ್ಕೆ ಅದು ಹೊರೆ ಆಗ್ತಾ ಇದ್ದಂಥದ್ದನ್ನು ತಪ್ಪಿಸಿ ನಮ್ಮದೇ ಸ್ಥಳದಲ್ಲಿ ಸ್ವಂತ ಬಿಲ್ಡಿಂಗನ್ನು ಹೊಂದ್ತಾ ಇರ್ತಕ್ಕಂಥದ್ದು ಎಂಥವ್ರಿಗೂ ಕೂಡ ಸಂತೋಷ ಸರ್.
ಸರ್, ಏನೋ ಜನತಾ ಬಜಾರ್ ಮಳಿಗೆ ತಯಾರಿಸ್ತಾರೆ ಅಂತೇನೋ ಸುದ್ದಿ ಸರ್.
ಜನತಾ ಬಜಾರ್ ಸದ್ಯಕ್ಕೆ ಮಾಡಲಿಕ್ಕಾಗಲ್ಲ. ಆರ್ಥಿಕ ಪರಿಸ್ಥಿತಿ ಇನ್ನೂ ಸ್ವಲ್ಪ ಉತ್ತಮ ಪಡಿಸ್ಕೊಂಡು ಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯ ಏನು ನಮ್ಮ ಸಂಪನ್ಮೂಲವನ್ನು ಒಗ್ಗೂಡಿಸ್ಕೊಂಡು ಮಾಡಲಿಕ್ಕೆ ಯೋಚನೆ ಮಾಡಿದ್ದೇವೆ. ಅದು ಕೂಡ ಆಗಲೇಬೇಕು. ಅದು ಪಟ್ಟಣದಲ್ಲಿ ಏನು ನಗರದ ಮಧ್ಯಭಾಗದಲ್ಲಿದೆ, ಮಾಗಡಿ ಪಟ್ಟಣದ ಮಧ್ಯಭಾಗದಲ್ಲಿ, ಆ ಜಾಗದಲ್ಲಿ ಮಾಡಬೇಕು ಅಂತ ನಮ್ಮೆಲ್ಲ ನಿರ್ದೇಶಕರ ಅಭಿಪ್ರಾಯ.
ಸರ್, ಆಮೇಲೆ ಇನ್ನೊಂದು ಕೇಳ್ಪಟ್ಟೆ ಸರ್, ಏನಂದ್ರೆ ಆ ಏನದು ಆ ಜಾಗದಲ್ಲಿ ನೀವು ಈಗ ಮಾಡಿದ್ದೀರಲ್ಲಿ ಸರ್, ಆ ಜಾಗದಲ್ಲಿ ಏನಾದ್ರು ಒಂದು ಏನಾದ್ರು ಮಳಿಗೆ ತಳಿ ತರಿಬೋದು ಸರ್, ವಾಣಿಜ್ಯ ಮಳಿಗೆಗಳೇನಾದ್ರು?
ನನಗೆ ಆ ಜಾಗದಲ್ಲಿ ಜನಗಳ ಓಡಾಟ ಅಥವಾ ಜನಗಳಿಗೆ ಹತ್ರದಲ್ಲಿ ಇರ್ತಕ್ಕಂಥ ಲಭ್ಯತೆ ಇಲ್ಲದೇ ಇರೋದ್ರಿಂದ ಈಗಿರೋ ಜಾಗದ ಬಿಲ್ಡಿಂಗನ್ನು ತೆಗೆದು ಹೊಸ ಕಟ್ಟಡವನ್ನು ಇವತ್ತಿನ ಆಧುನಿಕ ಶೈಲಿಯಲ್ಲಿ ಕಟ್ಟಿ ಅಲ್ಲಿ ಮಾಡಿದ್ರೆ ಎಲ್ಲರಿಗೂ ಸಿಗ್ತಕ್ಕಂಥ ವರ್ತಕರ ಸಂತೆ ಅಥವಾ ಇನ್ನೊಂದು ಸೇರ್ತಕ್ಕಂಥ ಬಸ್ ಸ್ಟ್ಯಾಂಡ್ಗೆ ಹತ್ರ ಇರ್ತಕ್ಕಂಥ ಭಾಳ ವಾಣಿಜ್ಯ ಜಾಗ ಹತ್ರ ಅದು ಅಲ್ಲಾದರೆ ಸೂಕ್ತ ಅಂತ ನನ್ನ ಭಾವನೆ. ಎಲ್ಲ ನಿರ್ದೇಶಕರ ಅಭಿಪ್ರಾಯ ಕೂಡ ಏಕಮುಖವಾಗಿದೆ. ಅದಾಗದು ಇಲ್ಲಿ ಸರಿ ಇರ್ತಕ್ಕಂಥದ್ದು ನಮ್ಮೆಲ್ಲರೂ.
ಸರ್, ಆಮೇಲೆ ಕೊನೆಯದಾಗಿ ವಾಹಿನಿ ಪರವಾಗಿ ಒಂದು ಮಾತನ್ನು ಹೇಳಲೇಬೇಕಾಗ್ತದೆ ಸರ್. ಒಳ್ಳೆ ಅಧ್ಯಕ್ಷರು, ಒಳ್ಳೆ ನಿರ್ದೇಶಕರು ಇದ್ದಾರೆ ಸರ್. ಕಾರಣ ನೆನ್ನೆ ಅದು ನೋಡಿದಾಗ ನನಗೆ ಬಹಳ ಕನ್ ಸಂತೋಷ ಆಯ್ತು ಸರ್. ಗುಣಮಟ್ಟ ಕಾಪಾಡಿದ್ದಾರೆ, ಎಲ್ಲೂ ನೋಡಿದ್ರೆ ಪಾರದರ್ಶಕ ಆಡಳಿತ ಕಾಣ್ತಾ ಇದೆ ಅನ್ಸುತ್ತೆ ಸರ್. ಆ ಆಡಳಿತ ಮಂಡಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಆಡಳಿತ ಮಂಡಳಿ ಬಹಳ ಪಾರದರ್ಶಕತೆ ವಿಚಾರದಲ್ಲಿ ಎರಡನೇ ಮಾತಿಲ್ಲ. ಅವ್ರಿಗಿರ್ತಕ್ಕಂಥ ಜವಾಬ್ದಾರಿಯನ್ನ ಅತ್ಯಂತ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ಕೊಂಡು ಹೋಗ್ತವ್ರೆ. ಸ್ವಲ್ಪ ಕೇಸೊಂದು ಒಂದು ವಿಚಾರದಲ್ಲಿ ನಾನು ಅವ್ರ ಕಿವಿ ಮಾತು, ಯಾರಾದರೂ ಅಂಥ ದಿನ ಕೇಸ್ ಇರ್ತಕ್ಕಂಥ ದಿನ ಬರೀ ಸಿಬ್ಬಂದಿನ ಕಳಿಸೋದ್ರ ಬದಲು ಒಬ್ಬರು ನಿರ್ದೇಶಕರು ಅವತ್ತಲ್ಲಿ ಹಾಜರಿರಬೇಕು, ನನ್ನನ್ನು ಒಳಗೊಂಡಂಗೆ. ಈ ಮಾತನ್ನ ನನ್ನ ನಿರ್ದೇಶಕ ಮಂಡಳಿಯ ಸ್ನೇಹಿತರುಗಳಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್.
ಓಕೆ, ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ ತಮ್ಮ ಜನಕ್ಕೆ ಧನ್ಯವಾದಗಳು.
ಧನ್ಯವಾದ ಸರ್.